ಅಗ್ನಿದೇವರು ವಿಶೇಷವಾಗಿ ಎಲ್ಲ ವಿಧವಾಗಿರತಕ್ಕಂತಹ ಆ ಸರ್ವಭಕ್ಷಕನಾಗುವುದು ನೀನು ಬೇಡ, ನೀನು ಆಗುವುದು ಬೇಡ. ಅಷ್ಟೇ ಅಲ್ಲದೇನೆ ವಿಶೇಷವಾಗಿ ನೀನು ಎಲ್ಲ ಪಚನ ಕ್ರಿಯೆಯನ್ನು ಮಾಡು, ಅದರಿಂದ ಜಗತ್ತಿಗೆ ಒಳ್ಳೇದಾಗತ್ತೆ ಅಂತನ್ನುವುದನ್ನ ನಾಲ್ಕು ಸಮಾಧಾನದ ಮಾತುಗಳನ್ನೆಲ್ಲವನ್ನೂ ಕೂಡ ಬ್ರಹ್ಮದೇವರು ಹೇಳಿದ ಮೇಲೆ, ಆಗಲಿ ನಿಮ್ಮ ಆಜ್ಞೆಯಂತೆ ನಾನು ಅವಶ್ಯವಾಗಿ ಅವಶ್ಯವಾಗಿ ಮೊದಲು ಯಾವ ರೀತಿಯಾಗಿ ನಾನು ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದೆ, ಜಗತ್ತಿನಲ್ಲಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದೆ ನೋಡಿ, ಅದೇ ಪ್ರಕಾರವಾಗಿ ಅದೇ ರೀತಿಯಿಂದಾಗಿ ಮೊದಲಿನಂತೆ ನಾನು ಅವಶ್ಯವಾಗಿ ಅವಶ್ಯವಾಗಿ ಎಲ್ಲ ಅಗ್ನಿಯ ಕಾರ್ಯವನ್ನು ನಿರ್ವಹಣೆ ಮಾಡ್ತೇನೆ ಅಂತ ಹೇಳಿದರು. ಹೇಳಿ ಆದ ಮೇಲೆ ಅಷ್ಟೇ ಅಲ್ಲದೇನೆ ಅಗ್ನಿದೇವರಿಗೆ ಬ್ರಹ್ಮದೇವರು ಒಂದು ಅನುಮತಿಯನ್ನು ಕೊಡ್ತಾರೆ, ಒಂದು ಅನುಗ್ರಹವನ್ನು ಮಾಡ್ತಾರೆ, ಒಂದು ವರವನ್ನು ಕೊಡ್ತಾರೆ. ಅದೇನು ವರ ಅಂತಂತಂದ್ರೆ ಹೇಳ್ತಾರೆ, ಏನಿಲ್ಲಪ್ಪ ನೀನೇನಿದ್ದಿ ಸರ್ವಭಕ್ಷಕನಾಗುವಂತ ಭೃಗು ಋಷಿಗಳು ಶಾಪ ಕೊಟ್ರಲ್ಲ, ಆ ಸರ್ವಭಕ್ಷಕನಾಗುವಂತನ್ನೋ ಶಾಪವನ್ನೇ ನಿನಗೆ ವರವನ್ನಾಗಿ ನಾನು ಪರಿಣಾಮ ಮಾಡಿಬಿಡ್ತೇನೆ, ಕನ್ವರ್ಟ್ ಮಾಡ್ತೇನೆ. ಬ್ರಹ್ಮದೇವರು ಹೇಳ್ತಾರೆ. ಯಾಕೆ ಸರ್ವಭಕ್ಷಕನ ಯಾಕೆ ನಿನಗೆ ಆಗಬೇಕು ಅಂದ್ರೆ ಚಿಂತೆ ಯಾಕೆ? ನಾನು ಅಸ್ಪೃಶ್ಯವಾದ ಯಾವುದು ಅಪವಿತ್ರವಾದ ವಸ್ತುವನ್ನ ಮುಟ್ಟಿದರೆ ನಾನು ಅಪವಿತ್ರನಾಗ್ತೇನೆ ಅಂತನ್ನೋ ಭಯ ನಿನಗಿದೆ ಅಲ್ಲ, ಆ ಭಯ ಪಡ್ಲಿಕ್ಕೆ ಹೋಗ್ಬೇಡ. ಅಗ್ನಿದೇವರಿಗೆ ವರುಣ ದೇವರು ಹೇಳ್ತಾ ಇದ್ದಾರೆ, ಯಥಾ ಸೂರ್ಯಾಂಶು ಸ್ಪೃಷ್ಟಂ ಸರ್ವಂ ಶುಚಿಂ ವಿಧಸ್ಯತೆ ತಥಾ ತ್ವದರ್ಚಿ ನಿರ್ಗಂಧಂ ಸರ್ವಂ ಶುಚಿಂ ಭವಿಷ್ಯತಿ. ವಿಶೇಷವಾಗಿ ಬ್ರಹ್ಮದೇವರು ಅಗ್ನಿದೇವರಿಗೆ ಕೊಡುವಂತಹ ಇದೊಂದು ವರ. ಏನಪ್ಪಾ ವರ ಅಂತಂತಂದ್ರೆ ಅದು ಹೇಳ್ತಾ ಇದ್ದಾರೆ, ಬಹಳ ಅಮೋಘವಾಗಿರುವಂತಹದ್ದು. ಯಾವ ರೀತಿಯಾಗಿ ಸೂರ್ಯ, ಆ ಸೂರ್ಯನಿದ್ದಾನೆ ನೋಡಿ, ಸೂರ್ಯನ ಪ್ರಕಾಶದಿಂದಾಗಿ ಅನೇಕವಾದ ವಸ್ತುಗಳು, ಎಲ್ಲ ವಸ್ತುಗಳೂ ಕೂಡ ಶುದ್ಧ ಆಗತ್ತೆ, ಪರಿಶುದ್ಧವಾಗತ್ತೆ. ಪರಿಶುದ್ಧ ಆಗುವುದು ಅಷ್ಟೇ ಅಲ್ರಿ, ಅಷ್ಟೇ ಅಲ್ಲ, ಮತ್ತೇನಾಗತ್ತೆ ಅಂತಂದ್ರೆ ಹೇಳ್ತಾರೆ ಬಹಳ ಸುಂದರವಾಗಿ, ಮತ್ತು ಶುಚಿಯಾಗತ್ತೆ ಸೂರ್ಯನ ಪ್ರಕಾಶದಿಂದ. ಅದೇ ರೀತಿಯಾಗಿ ಅಗ್ನಿ ನಿನ್ನೆಗೆ ನಿನ್ನ ಸ್ಪರ್ಶ ಯಾವುದಕ್ಕಾಗತ್ತೆ, ಆ ನಿನ್ನಿಂದ ಸ್ಪರ್ಶವಾದ ವಸ್ತುಗಳೆಲ್ಲವೂ ಕೂಡ ಅವು ಶುಚಿಯಾಗಿ ಹೋಗುತ್ತೆ. ಆದ್ದರಿಂದಾಗಿ ನೀನು ಎಂದೆಂದು ಅಶುದ್ಧಿ ಅಂತ ಆಗೋದಿಲ್ಲ. ಆದ್ದರಿಂದಾಗಿ ನಾನೇ ನಿಂಗೆ ಇದನ್ನು ವರವನ್ನು ಕೊಡ್ತೇನೆ, ಮೊದಲಿನಂತೆ ನೀನು ಆಗ ಎಲ್ಲ ಕಾರ್ಯದ ನಿರ್ವಹಣೆಯನ್ನು ಮಾಡಬೇಕು ಅಂತ ಹೇಳಿದಾಗ ಆಗಲಿ ನಾನು ಮಾಡುವಂಥವನಾಗ್ತೇನೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೇನೆ ಅಗ್ನಿದೇವರು ಮತ್ತು ಬ್ರಹ್ಮದೇವರ ಆಜ್ಞೆಯನ್ನು ಮಾಡಿ ಆದ ಮೇಲೆ ಮೊದಲಿನಂತೆ ಎಲ್ಲ ಹೋಮ ಹವನಗಳನ್ನ ಸ್ವೀಕಾರ ಮಾಡ್ಲಿಕ್ಕೆ ಶುರು ಮಾಡಿದ. ಎಲ್ಲ ಕಡೆಗೆ ಸಂತೋಷ ಆಯಿತು, ಎಲ್ಲರೂ ಆನಂದದಿಂದ ಇದ್ದಾರೆ. ಹೀಗೆ ವಿಶೇಷವಾಗಿ ಇಂತಹ ಭೃಗುಕುಲದಲ್ಲಿ ಪರಶುರಾಮ ದೇವರು ಅವತಾರವನ್ನು ಮಾಡಿದರು. ಇಂತಹ ಭೃಗುವಂಶದಲ್ಲಿಯೇನೆ ಮುಂದೆ ಚವನ ಋಷಿಗಳು ಬಂದಿದ್ದಾರೆ. ಚವನ ಋಷಿಗಳು ಸುಕನ್ಯೆಯನ್ನ ಮದುವೆಯನ್ನ ಮಾಡಿಕೊಂಡು ಪ್ರಮತಿ ಅಥವಾ ಪ್ರಮತ ಅಥವಾ ಪ್ರಮತಿ ಅಂತನ್ನುವಂತಹ ಮಗನನ್ನ ಪಡೆದುಕೊಂಡರು. ಆ ಪ್ರಮತಿಯ ಪತ್ನಿ, ಪ್ರಮತಿಯ ಹೆಂಡತಿ ಘೃತಾಚಿ ಅಂತನ್ನುವವರು. ಆ ಘೃತಾಚಿ ಅಂತನ್ನುವವನಲ್ಲಿಯೇನೆ ಹುಟ್ಟಿ ಬಂದಿರತಕ್ಕಂಥವನು ರುರು ಅಂತರ್ಥ. ಅಂದರೆ ಯಾರಿವನು ಅಂದ್ರೆ ಚವನ ಋಷಿಗಳ ಮೊಮ್ಮಗ ಅವನು ರುರು ಅಂತ ಹೇಳಿ. ರುರು ಅಂತನ್ನುವಂಥವನು ಮಹಾ ಸುಂದರನಾಗಿರತಕ್ಕಂತಹ ವ್ಯಕ್ತಿ. ಆ ಸುಂದರನಾಗಿರತಕ್ಕಂತಹ ವ್ಯಕ್ತಿಯಾಗಿದ್ದಾನೆ. ಅವನ ಕಥೆಯನ್ನ ನಿನಗೆ ಹೇಳ್ತೇನೆ, ಕೇಳು. ಆ ರುರುವಿನ ಕಥೆ ಬಹಳ ಅಮೋಘವಾಗಿರತಕ್ಕಂಥದ್ದು. ರುರು ಅವನ ಚರಿತ್ರೆ ವಿಸ್ತಾರವಾಗಿದೆ, ಅದನ್ನು ವಿಶೇಷವಾಗಿ ಕೇಳುವಂಥವನಾಗು. ಹೇಳ್ತಾರೆ ತಪೋ ವಿದ್ಯಾ ವಿಶಾರದ. ಒಂದು ಬಾರಿ ಏನಾಯ್ತು ಅಂದ್ರೆ, ತಪಸ್ಸಿನಲ್ಲಿ ಮಹಾ ತಪಸ್ವಿಗಳಾದ ವಿದ್ಯಾವಂತರಾಗಿರತಕ್ಕಂತಹ ಸ್ಥೂಲಕೇಶ ಅಂತನ್ನುವಂತಹ ಒಬ್ಬ ಋಷಿಗಳು, ಭಾರೀ ದೊಡ್ಡ ಒಬ್ಬ ದೊಡ್ಡ ಋಷಿಗಳು. ಆ ದೊಡ್ಡ ಋಷಿಗಳ ಆಶ್ರಮದ ಪಕ್ಕದಲ್ಲಿ ಒಂದು ಪುಟ್ಟದಾಗಿರತಕ್ಕಂತಹ ಮಗುವನ್ನ, ಹೆಣ್ಣು ಮಗುವನ್ನ ಹೆತ್ತು ಅಲ್ಲೇ ಮಾರ್ಗ ಮಧ್ಯದಲ್ಲಿ ಅದನ್ನು ಇಟ್ಟು ಹೋಗಿಬಿಟ್ಟಿರ್ತಾರೆ. ಮಾರ್ಗ ಮಧ್ಯದಲ್ಲಿ ಇಟ್ಟು ಹೋಗಿರ್ತಾರೆ. ಅಂದ್ರೆ ಏನಾಯ್ತು ಅಂತಂದ್ರೆ, ಈಗ ರುರು ಅಲ್ಲಿ ತಾನು ಚವನರ ಮೊಮ್ಮಗನಾಗಿ ಹುಟ್ಟಿದ್ದಾನೆ, ಅವನು ಬೆಳೀತಾ ಇದ್ದಾನೆ. ಬೆಳೀತಾ ಬೆಳೀತಾ ಎಲ್ಲಾ ಕಡೆಗೆ ಓಡಾಡ್ತಾ ಇರುವಂತಹ ಪ್ರಸಂಗ. ಆ ಪ್ರಸಂಗದಲ್ಲಿ ಆ ರುರು ಈ ಸ್ಥೂಲಕೇಶ ಅಂತನ್ನುವಂತಹ ಋಷಿಗಳ ಆಶ್ರಮಕ್ಕೆ ಒಂದ್ ದಿವಸ ಬಂದಿದ್ದ. ಒಂದ್ ದಿವಸ ಬಂದಾಗ ಆ ಸ್ಥೂಲಕೇಶ ಋಷಿಗಳ ಆಶ್ರಮದಲ್ಲಿರತಕ್ಕಂತಹ ಒಬ್ಬ ಹೆಣ್ಣು ಹುಡುಗಿಯನ್ನ ನೋಡ್ತಾರೆ. ಒಬ್ಬ ಹುಡುಗಿಯನ್ನು ನೋಡಿ ಭಾರೀ ಸುಂದರಿ. ಆ ಸುಂದರಿಯಾಗಿರ್ತಕ್ಕಂಥವಳು, ಅವಳ ಹೆಸರು ಪ್ರಮದ್ವರ, ಪ್ರಮದ್ವರ ಅಂತ ಅವಳ ಹೆಸರು. ಆ ಪ್ರಮದ್ವರೆಯನ್ನ ನೋಡಿ ವಿವಾಹ ಮಾಡಿಕೊಳ್ಳಬೇಕು ಅಂತ ಆಸೆ ಮೂಡುತ್ತೆ. ಆಸೆ ಮೂಡಿದಾದ ಮೇಲೆ ಆ ಪ್ರಮದ್ವರೆಯ ವಿಚಾರವನ್ನ, ಅವಳನ್ನೇ ನಾನು ಮದುವೆ ಮಾಡಿಕೊಳ್ಳಬೇಕು ಅಂತನ್ನುವಂತಹ ವಿಚಾರ ಏನಿದೆ ನೋಡಿ, ಆ ವಿಚಾರವನ್ನ ತನ್ನ ಸ್ನೇಹಿತರು, ತನ್ನ ಯಾರ ಸ್ನೇಹಿತರು ಗೆಳೆಯಂದ್ರು ಇರ್ತಾರೆ ನೋಡ್ರಿ, ಅವರ ಗೆಳೆಯಂದರ ಮುಖಾಂತರ ತಂದೆಗೆ ಸುದ್ದಿಯನ್ನು ಮುಟ್ಟಿಸ್ತಾನೆ. ಅಂದ್ರೆ ಇವನ ಸ್ನೇಹಿತರು ಹೋಗಿ, ಇವನ ನನ್ನ ಗೆಳೆಯ ಅರ್ಥಾತ್ ನಿಮ್ಮ ಮಗ ರುರು ಏನಿದ್ದಾನೆ ನೋಡಿ, ಆ ಸ್ಥೂಲಕೇಶ ಋಷಿಗಳ ಆಶ್ರಮದಲ್ಲಿ ಒಬ್ಬ ಮಹಾನುಭಾವರು, ಅವರು ದೊಡ್ಡ ಋಷಿಗಳು, ಮಹಾತಪಸ್ವಿಗಳು, ಅವರ ಆಶ್ರಮದಲ್ಲಿ ಒಬ್ಬ ಕನ್ಯೆ ಇದ್ದಾಳೆ ಪ್ರಮದ್ವರ ಅಂತ ಹೇಳಿ, ಅವಳನ್ನಿಷ್ಟಪಟ್ಟಿದ್ದಾನೆ, ಅವಳನ್ನು ಮದುವೆ ಮಾಡ್ಕೋಬೇಕಂತ ಆಸೆ ಪಟ್ಟಿದ್ದಾನೆ ಅಂತ ಸ್ನೇಹಿತರ ಮುಖಾಂತರ ತಂದೆಗೆ ಹೇಳಿಸಿದ ಮೇಲೆ ತಂದೆಯವರಾಗಿರತಕ್ಕಂಥವರು ಕೂಡ ಹೋಗಿ ಸ್ಥೂಲಕೇಶ ಋಷಿಗಳಿಗೆ ಮಾತನಾಡ್ತಾರೆ. ಇವಳು ನಿಮ್ಮ ಆಶ್ರಮದಲ್ಲಿ ಇರತಕ್ಕಂತಹ ಆ ಕನ್ಯೆಯನ್ನ ನನ್ನ ಮಗನಿಗೆ ಕೊಟ್ಟು ಮದುವೆಯನ್ನು ಮಾಡಿಸಬೇಕು ಅಂತ ಹೇಳಿದಾಗ ಆಗ ಕೇಳ್ತಾರೆ, ಹಾಗಾದ್ರೆ ಇವಳು ಯಾರು, ಇವಳು ಕನ್ಯೆ ಯಾರು ಅಂತಂದ್ರೆ ಇವರು ಬೇರೆ ಯಾರು ಅಲ್ಲ, ಇವರು ವಿಶ್ವಾವಸು ಅಂತನ್ನುವಂತಹ ಗಂಧರ್ವ. ಆ ಗಂಧರ್ವರು ಮೇನಕೆಯಲ್ಲಿ ಅವರು ಗರ್ಭಾಧಾನವನ್ನು ಮಾಡಿದಾಗ ಮೇನಕ ಇವಳು ವಿಶೇಷವಾಗಿ ಅಪ್ಸರಾಸ್ತ್ರೀ, ಆ ಮೇನಕಾ ಅಪ್ಸರಾಸ್ತ್ರೀ ಇದ್ದಾಳೆ ನೋಡಿ, ಅವಳು ಮಗುವಿಗೆ ಜನ್ಮವನ್ನು ಕೊಟ್ಟು ನಾನು ಇದನ್ನ ಸ್ವರ್ಗಲೋಕಕ್ಕೆ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಂತ ಹೇಳಿ ಅದನ್ನ ಸ್ಥೂಲಕೇಶ ಋಷಿಗಳ ಆಶ್ರಮದಲ್ಲೇ ಬಿಟ್ಟು ಹೋಗಿರ್ತಾಳೆ. ಪಾಪ ಅದನ್ನ ಪುಟ್ಟ ಆ ಮಗುವನ್ನ, ಹೆಣ್ಣು ಮಗುವನ್ನ ಅಳುವ ಕರೆಯನ್ನ ಕೇಳಿ ಆ ಸ್ಥೂಲಕೇಶ ಋಷಿಗಳು ಮಗುವನ್ನ ಆಶ್ರಮದಲ್ಲಿ ತೆಗೆದುಕೊಂಡು ಅತ್ಯಂತ ಸಾಕಿ ಸಲಹಿ ಬೆಳೆಸಿರ್ತಾರೆ. ಅತ್ಯಂತ ಪವಿತ್ರವಾಗಿ ಬೆಳೆದಿರುತ್ತೆ. ನಿತ್ಯದಲ್ಲಿ ಋಷಿಗಳ ಸಹವಾಸ, ನಿತ್ಯ ಋಷಿಗಳಿಂದ ದರ್ಶನ, ಋಷಿಗಳಿಂದ ನೈವೇದ್ಯ ಮಾಡಿರತಕ್ಕಂತಹ ಪವಿತ್ರವಾಗಿರತಕ್ಕಂತಹ ಆಹಾರ, ಇದನ್ನು ತಿಂದು ಅವಳು ದೊಡ್ಡವಳಾದಾಗ ಭಾರೀ ಸುಂದರಿಯಾಗಿ ಬಿಟ್ಟಿರ್ತಾಳೆ. ಅವಳ ಸೌಂದರ್ಯಕ್ಕೇನೆ ಆ ಸ್ಥೂಲಕೇಶ ಋಷಿಗಳು ಅವಳಿಗೆ ಪ್ರಮದ್ವರ ಅಂತ ಹೆಸರನ್ನಿಟ್ಟಿರ್ತಾರೆ. ಆ ಪ್ರಮದ್ವರನ್ನೇ ಮದುವೆ ಮಾಡಿಕೋಬೇಕು ಅಂತ ಈ ರುರುವಿಗೆ ಆಸೆ. ರುರುವಿಗೆ ಆಸೆ ಆದ ಮೇಲೆ ಆಗಲಿ, ಅವಶ್ಯವಾಗಿ ಆಗಲಿ ಅಂತ ಹೇಳಿ ಮೊಟ್ಟ ಮೊದಲು ಏನ್ ಮಾಡ್ತಾರಂದ್ರೆ ಅವರು ನಿಶ್ಚಿತಾರ್ಥ ಅಂತ ಇವತ್ತು ನಾವು ಕರಿತೇವೆ ನೋಡಿ, ಅದೇ ರೀತಿಯಾಗಿ ಹೇಳ್ತಾರೆ. ತತಃ ಪ್ರಮಾದಾತ್ ಪಿತುಕನ್ಯಾಂ ರುರೋವ ಪ್ರಮದ್ವರಾಂ. ಆಯ್ತು, ಅವಶ್ಯವಾಗಿ ನಾನು ಕನ್ಯಾ ಕೊಡ್ತೇನೆ ಅಂತ ಋಷಿಗಳು, ಸ್ಥೂಲಕೇಶ ಋಷಿಗಳು ಸಂಕಲ್ಪವನ್ನು ಮಾಡ್ಲಿಕ್ಕೆ ಹೊರಟಾಗ ಅದು ಉತ್ತರ ನಕ್ಷತ್ರದಲ್ಲಿ ಸಂಕಲ್ಪವನ್ನು ಮಾಡ್ತಾರೆ. ಆಮೇಲೆ ಸ್ವಲ್ಪ ದಿನಗಳ ಬಿಟ್ಟ ನಂತರದಲ್ಲಿ, ಕೆಲವು ದಿನಗಳ ಕಳೆದು ಹೋದ ಮೇಲೆ ಮದುವೆಯನ್ನ ಮಾಡ್ತಾರೆ. ಈ ಮಧ್ಯದಲ್ಲಿ ಒಂದು ವಿಚಿತ್ರವಾಗಿರತಕ್ಕಂತಹ ಘಟನೆ ನಡೆಯುತ್ತೆ. ಏನ್ ಘಟನೆ ನಡೆಯುತ್ತೆ ಅಂತಂದ್ರೆ, ಈ ಪ್ರಮದ್ವರ ಇವಳು ಚಿಕ್ಕವಳು ಆಗಿರತಕ್ಕ, ಅಂದ್ರೆ ತುಂಬಾ ಚಿಕ್ಕವಳು ಅಂದ್ರೆ ಪ್ರಾಯ 10-12 ವಯಸ್ಸಿನ ಪ್ರಾಯದವಳು. 10-12 ವಯಸ್ಸಿನ ಪ್ರಾಯದವಳಾಗಿರತಕ್ಕಂತಹ ಈ ಪ್ರಮದ್ವರೆ ಆಟ ಆಡುವಂತಹ ಒಂದು ಹವ್ಯಾಸ, ಆಟ ಆಡ್ತಾ ಇದ್ದಾಳೆ. ಆಶ್ರಮದ ಆ ಸನಿಹದಲ್ಲಿ ಆಟ ಆಡ್ತಾ ಇದ್ದಾಳೆ. ಅಲ್ಲಿ ಏನಾಗಿದೆ ಅಂದ್ರೆ ಒಂದು ಹಾವು ಮಧ್ಯದಲ್ಲಿ, ಕಾಲಿನ ಮಧ್ಯದಲ್ಲಿ ಅದು ಮಲಗಿದೆ. ಅರ್ಥಾತ್ ಅದು ಹಾವು ಅಂತ ಇವಳಿಗೆ ಗೊತ್ತಾಗ್ಲಿಲ್ಲ. ಗೊತ್ತಾಗದೇನೆ ಓಡ್ತಾ ಓಡ್ತಾ ಆಟ ಆಡ್ತಾ ಆಡ್ತಾ ಹೋಗಿ ಹಾವನ್ನ ಕಾಲಿನಿಂದ ತುಳಿದಿದ್ದಾಳೆ. ತುಳಿದದ್ದೇ ತಡ ಆ ತುಳಿದ ಸಿಟ್ಟಿಗೆ ಹಾವು ಏನು ಮಾಡಿದೆ, ಇವಳನ್ನ ಕಚ್ಚಿದೆ. ಕಚ್ಚದ ತಕ್ಷಣದಲ್ಲಿ ಕೆಲವೇ ನಿಮಿಷದಲ್ಲಿ ಇವಳು ಮರಣವನ್ನು ಹೊಂದಿದ್ಲು, ಸತ್ತು ಹೋಗಿಬಿಟ್ಟಿದ್ದಾಳೆ. ಆ ಸಂದರ್ಭದಲ್ಲಿ ಹಾಹಾಕಾರ ಶುರು ಆಯ್ತು. ರುರುವಿಗೂ ಗೊತ್ತಾಯ್ತು, ಏನೆಲ್ಲ ಇದು, ಇಲ್ಲ ಆ ಸ್ಥೂಲಕೇಶ ಋಷಿಗಳಲ್ಲಿ ಆ ಆಶ್ರಮದಲ್ಲಿ ಪ್ರಮದ್ವರೆ ಇದ್ಲಲ್ಲ, ಸತ್ತು ಹೋದ್ಲು ಸತ್ತು ಹೋದ್ಲು. ಹೇಗೆ? ಹಾವು ಕಚ್ಚಿ ಸತ್ತು ಹೋದ್ಲು. ಅಲ್ಲಿ ಸುತ್ತಮುತ್ತಲೂ ನೆರೆತಕ್ಕಂತಹ ಕೇಶಿ, ಕುಂಭಮೇಳ, ಉದ್ದಾಲಕ, ಅಕ್ಷರಶ, ಶ್ವೇತಕೇಶು, ಭಾರದ್ವಾಜ ಋಷಿಗಳು, ಗೌತಮ ಋಷಿಗಳು ಇವರೆಲ್ಲ ಇದ್ರು. ಇವರೆಲ್ಲ ಬರ್ತಾರೆ, ನೋಡ್ತಾರೆ, ಹಾಹಾಕಾರ, ಏನಿದು ಈ ತರ ಅನಾಹುತ ಆಯ್ತು, ಆಗಬಾರ್ದಾಗಿತ್ತು ಅಂತ. ಆದ್ರೆ ಋಷಿಗಳೆಲ್ಲ ಅನ್ಕೋತಾರೆ, ಅವಳ ಕಾಲ ಅವಳ ಆಯುಷ್ಯ ಅಷ್ಟೇ ಇತ್ತು, ಭಗವಂತನ ಇಚ್ಛೆ ಆದದ್ದಾಯಿತು ಅಂತ ನೆಮ್ಮದಿಯಿಂದ ಇರುವ ಆಗ ಸ್ವಲ್ಪ ಮನಸ್ಸಿನಲ್ಲಿ ಬೇಜಾರು ಮಾಡಿಕೊಂಡು ಅವ್ರು ದುಃಖಿತರಾಗ್ತಾ ಇರ್ತಾರೆ. ಅದೇ ಸಂದರ್ಭದಲ್ಲಿ ರುರು ಬರ್ತಾನೆ. ರುರು ಬಂದು, ನಾನು ಮದುವೆ ಮಾಡಿಕೊಳ್ಳುವಂತಹ ಹೆಣ್ಣು ಇವಳು ಇಷ್ಟು ಬೇಗನೆ ಸತ್ತು ಹೋಗಿಬಿಟ್ಲ, ಸತ್ತು ಹೋಗಿ ಮೃತಪ್ರಾಯಳಾಗಿ ಮಲಗಿದ್ದಾಳಲ್ಲ ಅಂತ ಬಹಳ ದುಃಖಿತನಾಗಿದ್ದಾನೆ. ತುಂಬಾ ದುಃಖಿತನಾಯ್ತು. ತುಂಬಾ ದುಃಖಿತನಾಗಿ ಏನ್ ಮಾಡಿದ ಗೊತ್ತಾ, ಅವನು ಓಡ್ತಾ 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 ಹೋಗ್ಬಿಟ್ಟ ಕಾಡಿನಲ್ಲಿ. ಕಾಡಿನಲ್ಲಿ ಓಡ್ತಾ ಓಡ್ತಾ ಹೋಗ್ತಾ ಇರಬೇಕಾದಾಗ ಕಾಡಿನ ಮಧ್ಯದಲ್ಲಿ ಹೋಗಿ ಚೀರಿ ಚೀರಿ ಅತ್ಯಂತ ಗಟ್ಟಿಯಾದ ಧ್ವನಿಯಿಂದ ಕೂಗಿ ಕೂಗಿ ಕರಿತಾ ಇದ್ದಾನೆ. ಕೂಗಿ ಕರೆಯುವುದು ಅಷ್ಟೇ ಅಲ್ರಿ, ಆಗ ಒಂದು ಅನಾಹುತ ಏನಾಗುತ್ತೆ ಅಂತಂದ್ರೆ, ತಾನೂ ಕೂಡ ಇದೇ ತರಹದ ಸಾವು ನನಗೆ ಬರಬಾರ್ದೇನೋ ಅಂತ ಚಿಂತೆಯನ್ನು ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಒಬ್ಬ ದೇವದೂತ ಆಕಾಶದ ಮೇಲಿನಿಂದ ಪ್ರಯಾಣ, ಆಕಾಶದಲ್ಲಿ ದೇವದೂತ ಹೋಗ್ತಾ ಇರಬೇಕಾದಾಗ ಇವನು ಅಳುವುದು, ಇವನು ಕೂಗುವಂತಹದ್ದನ್ನ ಕೇಳ್ತಾನೆ. ಇವನ ಅಳುವ ಧ್ವನಿಯನ್ನ ಕೇಳಿ, ಕೂಗುವ ಧ್ವನಿಯನ್ನು ಕೇಳಿ ಕೆಳಗೆ ಬರ್ತಾನೆ. ಯಾಕಪ್ಪ, ಯಾರ್ ನೀನು, ಯಾಕೆ ಈ ತರಹದ ದುಃಖವನ್ನು ಪಡ್ತಾ ಇದ್ದೀಯಾ, ನಿನಗೇನ್ ತೊಂದರೆ ಆಯ್ತು ಹೇಳ ನನಗೆ ಅಂತ ಕೇಳಿದಾಗ, ಆಗಲಿ ಹೇಳ್ತೇನೆ ಅಂತ ಹೇಳಿ ವಿಸ್ತಾರವಾಗಿ ನಡೆದ ಕಥೆಯನ್ನೆಲ್ಲವನ್ನು ಹೇಳ್ತಾನೆ. ನಾನು ಹೆಂಡತಿಯಾಗುವವಳು, ಇನ್ನು ಹೆಂಡತಿಯಾಗಿಲ್ಲ, ಹೆಂಡತಿ ಆಗುವವಳು, ಅವು ನನ್ನ ಹೆಂಡತಿ, ಅವು ಪ್ರಮದ್ವರ ಸತ್ತೋಗಿದ್ದಾಳೆ ಹಾವು ಕಚ್ಚಿ. ಈ ಇವನ ದುಃಖದಿಂದ ಮಾತನಾಡುವುದನ್ನ ಕೇಳಿ ಆ ಸಂದರ್ಭದಲ್ಲಿ ಒಂದು ಹೇಳ್ತಾನೆ, ನೋಡಪ್ಪ ನನಗೊಂದು ಉಪಾಯ ಹೊಳೆಯುತ್ತೆ. ಆ ಉಪಾಯ ಹಿಂದೊಂದ್ಸರ್ತೆ ದೇವತೆಗಳು ಮಾಡಿದ್ದನ್ನು ನಾನು ನೋಡಿದ್ದೆ. ನಾನು ಏನಿದ್ರು ದೇವದೂತ, ಹೀಗಾಗಿ ದೇವಲೋಕದಲ್ಲಿ ದೇವತೆಗಳು ಏನ್ ಮಾಡ್ತಾರೆ ನನಗೆ ಗೊತ್ತು. ಹಾಗಾಗಿ ದೇವತೆಗಳು ಹೀಗೆ ಮಾಡಿದ್ರು, ಆ ಉಪಾಯವನ್ನು ನಿನಗೆ ಹೇಳ್ತೇನೆ, ಆ ಉಪಾಯವನ್ನು ನೀನು ಮಾಡು. ಅಂದ್ರೆ ಏನಾದ್ರೂ ಕೂಡ ಒಳ್ಳೇದಾಗ್ಬೋದು ಅಂತ ಹೇಳಿದಾಗ ಆಗ ರುರು ಹೇಳ್ತಾನೆ, ಅವಶ್ಯವಾಗಿ ನೀವು ಉಪಾಯ ಏನ್ ಮಾಡಬೇಕೋ ಹೇಳಿ, ನಾನು ಅದನ್ನು ಅವಶ್ಯವಾಗಿ ಮಾಡೇ ತೀರ್ತೇನೆ. ನನ್ನ ಪ್ರಮದ್ವರೆಯನ್ನ, ನನ್ನ ಹೆಂಡತಿಯಾಗುವವಳನ್ನ ನಾನು ರಕ್ಷಣೆ ಮಾಡಿಕೊಳ್ತೇನೆ ಅಂತ ಅಂತಾನಂತೆ. ಅಂದಾದ್ಮೇಲೆ ದೇವದೂತ ಹೇಳ್ತಾರೆ, ಏನದು? ಆಯುಷ್ಯೋರ್ಧಂ ಪ್ರಯಚ್ಛಸ್ವ ಕನ್ಯಾಯವ ಭೃಗುನಂದನಃ. ನೀನೇನ್ ಮಾಡಬೇಕಪ್ಪ ಅಂತಂದ್ರೆ, ನಿನ್ನಲ್ಲಿ ಇರುವಂತಹ ಆಯುಷ್ಯ ಏನಿದೆ ನೋಡು, ಅರ್ಧ ಆಯುಷ್ಯವನ್ನ ಆ ಪ್ರಮದ್ವರೆಗೆ ಧಾರೆ ಎರೆದು ಕೊಡಬೇಕು. ಧಾರೆ ಎರೆದು ಕೊಡಬೇಕು. ಆ ಅರ್ಧ ಆಯುಷ್ಯದ ಬಲದಿಂದಾಗಿ ಅವಳು ಎಚ್ಚೆತ್ತುಕೊಂಡು ಬರ್ತಾಳೆ. ನೋಡ್ರಿ, MAHABHARATA ಕಾಲ ಅಲ್ಲ ಇದು, ಮಹಾಭಾರತಕ್ಕಿಂತಲೂ ಇನ್ನೂ ಪೂರ್ವದಲ್ಲಿ ಕೃತಯುಗದಲ್ಲಿ ನಡೆದಿರ್ತಕ್ಕಂತಹ ಕಥೆ ಇದು. ಅಂದ್ರೆ ಕೃತಯುಗದಲ್ಲಿಯೂ ಕೂಡ ಸತ್ತವ ವ್ಯಕ್ತಿಗೆ ತನ್ನ ಅರ್ಧ ಆಯುಷ್ಯ ಎಬ್ಬಿಸುವಂತಹ ಒಂದು ಇರ್ತು. ಅದು ದೇವಗುಹ್ಯವಾಗಿರತಕ್ಕಂತಹದ್ದು, ಅದು ದೇವತೆಗಳ ಅನುಗ್ರಹ ಮಾಡಿದರೆ ಮಾತ್ರ ಸಾಧ್ಯ. ಅಂತಹದ್ದನ್ನು ನಮ್ಮ ಜಗನ್ನಾಥದಾಸರಲ್ಲಿ ನಾವು ನೋಡ್ತೇವೆ. ಕೇವಲ ಗಾಯತ್ರಿಯ ಸಿದ್ಧಿಯನ್ನು ಪಡೆದಿರತಕ್ಕಂತಹ ಮಹಾನುಭಾವರು ಗೋಪಾಲದಾಸರು. ಆ ಗೋಪಾಲದಾಸರು ತಮ್ಮ 40 ವರ್ಷದ ಆಯುಷ್ಯವನ್ನ ಪ್ರದಾನವನ್ನು ಮಾಡಿದ್ರು ಅಂತ ಅನ್ನೋದನ್ನು ಕೇಳ್ತೇವೆ. ಯತಿಗಳಲ್ಲಿಯೂ ಕೂಡ ತಾವು ವಿಶೇಷವಾಗಿ ತಮ್ಮ ಆಯುಷ್ಯವನ್ನ ದಾನ ಮಾಡಿದ್ರು ಅಂತ ಹೇಳಿ. ಹೀಗಾಗಿ ಅದು ಮಹಾತ್ಮರಿಗೆ ಮಾತ್ರ ಸಾಧ್ಯ, ನಮ್ಮ ನಿಮ್ಮಂಥವರಿಗೆ ಸಾಧ್ಯ ಇಲ್ಲ. ನಮಗೆ ಆಯುಷ್ಯ ಕೊಡೋದಲ್ರಿ, ನಮ್ಮ ಊಟಕ್ಕೆ ಕೂತ್ಕೊಂಡಾಗ್ಲಿ ನನ್ನ ವಸ್ತುವನ್ನ ಮತ್ತೊಬ್ಬರಿಗೆ ಕೊಡ್ತೇವೆ ಅಂದ್ರೆ ಅದಕ್ಕೆ ಯಾಕೆ ಕೊಡಬೇಕು, ಅವನಿಂದ ಏನ್ ಲಾಭ ನನಗೆ, ಅವನೇನ್ ನನಗೇನಾದ್ರೂ ಕೂಡ ಅನುಕೂಲ ಮಾಡಿದ್ದಾನೆಯ, ಈ ತರಹದ ನಾನಾ ತರಹದ ವಿಚಾರಗಳನ್ನ ತಲೆಯಲ್ಲಿ ಉರುಳ್ತಾ ಇರುತ್ತೆ. ಆದ್ದರಿಂದಾಗಿ ಸ್ವಾರ್ಥಿ ಜೀವನ ನಡೆಸ್ತಾ ಇರತಕ್ಕಂತಹ ನಮ್ಮಿಂದ ಇದು ಸಾಧ್ಯವಾಗದು. ಮಹಾತಪಸ್ವಿಗಳು, ದೇವತಾಂಶ ಸಂಭೂತರು, ಮಹಾನುಭಾವರು, ಗಾಯತ್ರಿ ಸಿದ್ಧಿಯನ್ನು ಪಡೆದವರು, ಅಂಥವರಿಗೆ ಮಾತ್ರ ತಮ್ಮ ಆಯುಷ್ಯದಲ್ಲಿರುವ ಕೆಲವು ಭಾಗವನ್ನ ಮತ್ತೊಬ್ಬರಿಗೆ ಧಾರೆ ಎರೆದು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಇಲ್ಲಿ ಉಳಿದವರಿಗೆ ಸಾಧ್ಯವಿಲ್ಲ ಅಂತ ಅನ್ನೋದನ್ನು ಚಿಂತನೆ ಮಾಡಬೇಕು. ಅಂತಹದ್ದನ್ನ ದೇವದೂತ ಹೇಳಿದ. ದೇವದೂತ ಹೇಳಿದ ಪ್ರಕಾರವಾಗಿ ವಿಶೇಷವಾಗಿ ಗುರುರು ಏನ್ ಮಾಡ್ತಾ ಇದ್ದಾನಂತಂದ್ರೆ, ಆಯ್ತು ನನಗೆ ಕೊಡ್ತೇನೆ, ನಾನು ನನ್ನ ಆಯುಷ್ಯವನ್ನ ಕೊಡ್ತೇನೆ ಅಂತ ಹೇಳಿದ ಮೇಲೆ ಆ ದೇವದೂತ ಇದ್ದಾನೆ ನೋಡಿ, ಆ ದೇವದೂತ ಅದರ ಮಧ್ಯದಲ್ಲಿ ತನ್ನ ಗಂಧರ್ವರಾಜನ ಹತ್ರ ಕರ್ಕೊಂಡು ಹೋಗ್ತಾನೆ. ಆ ಗಂಧರ್ವರಾಜ ವಿಶ್ವಾವಸು, ವಿಶ್ವಾವಸು ಗಂಧರ್ವರಾಜ, ದೇವದೂತ ಮತ್ತು ಇವನು, ಇವರಿಬ್ಬರೂ ಕೂಡ ಇವರು ಮೂರೂ ಜನರು ಯಮಧರ್ಮರಾಜರ ಹತ್ತಿರ ಹೋಗ್ತಾರೆ. ಯಮಧರ್ಮರಾಜರ ಹತ್ತಿರ ಹೋದಾಗ ರುರು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಆ ವಿಶ್ವಾವಸು, ಒಂದರ್ಥ ವಿಶ್ವಾವಸು ಯಾರು ಅಲ್ಲ, ಈ ಪ್ರಮದ್ವರೆಯ ತಂದೆ ಅವನು. ಆ ವಿಶ್ವಾವಸು ಯಮಧರ್ಮರಾಜರಿಗೆ ಬೇಡಿಕೊಳ್ತಾ ಇದ್ದಾನಂತೆ. ಅಷ್ಟೇ ಅಲ್ಲದೇನೆ ರುರು ಬೇಡಿಕೊಳ್ತಾ ಇದ್ದಾನೆ, ನನ್ನ ಹೆಂಡತಿ ಆಗುವವಳು ಅವಳು ಮರಣವನ್ನು ಹೊಂದಿದ್ದಾಳೆ, ಆದ್ದರಿಂದಾಗಿ ಅವಳು ನನ್ನ ಅರ್ಧ ಆಯುಷ್ಯವನ್ನು ಅವಳಿಗೆ ಕೊಟ್ಟು ಅವಳು ಏಳುವಂತೆ ಮಾಡಬೇಕು ಅಂತ ಹೇಳಿದಾಗ ಅವನ ದುಃಖ, ರುರು ಪಡುವ ದುಃಖವನ್ನ ಕಂಡು ಆಗಲಿ, ಅವಶ್ಯವಾಗಿ ಆಗಲಿ, ನಿನ್ನ ಅರ್ಧ ಆಯುಷ್ಯವನ್ನ, ಉಳಿದ ಅರ್ಧ ಆಯುಷ್ಯವನ್ನ ನಾನು ಕೊಡ್ತೇನೆ ಅವಳಿಗೆ, ನೀನು ಹೋಗು, ಏನೂ ಚಿಂತೆ ಮಾಡಬೇಡ, ಅವಳು ಮಲಗಿದವಳಂತೆ ಏಳುತ್ತಾಳೆ ಅಂತ ಇಷ್ಟು ಸೂಚನೆಯನ್ನ ಮಾಡಿದರು. ಇಷ್ಟು ಸೂಚನೆಯನ್ನು ಮಾಡಿದ್ದೇ ತಡ, ಏತದೃಷ್ಟಿ ತದ್ವಿಪರ್ಯ, ತಕ್ಷಣದಲ್ಲಿ ಅವನು ಆ ರುರು ಇರುವಂತಹ ಪ್ರಮದ್ವರೆ ಮಲಗಿದ ಸ್ಥಳಕ್ಕೆ ಹೋಗ್ತಾ ಇದ್ದಾನೆ. ಹೋಗಿರುವಂತಹ ಸಂದರ್ಭದಲ್ಲಿ ಏನೇ ಆಗ ಏನಾಗತ್ತೆ ಅಂದ್ರೆ, ಯಮಧರ್ಮದೇವರ ರಾಜರ ಅನುಗ್ರಹ ಇವನ ಆಯುಷ್ಯವನ್ನ ಅರ್ಧ ಅವಳಿಗೆ ಕೊಟ್ಟದ್ದಾಯಿತು. ನಿದ್ದೆಯಿಂದ ಯಾವ ರೀತಿಯಾಗಿ ಏಳಬೇಕೋ ಹಾಗೆ ಸುಲಭವಾಗಿ ಎದ್ದು ಬಿಟ್ಲು. ಏನೇನೇನೇನೇನೇನು ಆಯಾಸ ಮಾಡ್ಕೊಳ್ಳೋದಿಲ್ಲ, ಅವಳಿಗೆ ಏನಾಯ್ತು ಅಂತೂ ಕೂಡ ಗೊತ್ತಾಗೋದಿಲ್ಲ. ಹಾವು ಕಚ್ಚಿದ ಗುರುತು ಕೂಡ ಹೊರಟೋಯ್ತು. ಹೀಗಾಯ್ತು. ಅಂತೂ ಇಂತೂ ಒಳ್ಳೆ ಶುಭ ಸಂದರ್ಭದಲ್ಲಿ ನೋಡಿಕೊಂಡು ಪ್ರಮದ್ವರೆಯನ್ನು ವಿವಾಹ ಮಾಡಿಕೊಂಡ. ಅತ್ಯಂತ ಸಂತೋಷದಿಂದ ಸಂಸಾರವನ್ನು ನಡೆಸ್ತಾ ಇದ್ದಾನೆ. ಆದರೂ ಕೂಡ ಆ ರುರುವಿಗೆ ನಾಗನ ಮೇಲೆ ಸಿಟ್ಟೋಗಿರ್ಲಿಲ್ಲ. ಆಯ್ತು, ನನ್ನಾಗೋ ಹೆಂಡತಿಯನ್ನ ಹಾವು ಕಚ್ಚಿದೆ ಅಂತಂತ ಹೇಳಿ ಎಲ್ಲಿ ಹಾವು ಕಾಣುತ್ತೋ ಆ ಹಾವುಗಳನ್ನ ಹಿಡಿದು ಜಗ್ಗು ಸೆಳೆಯೋದು, ಸಂಹಾರ ಮಾಡೋದು, ಹಿಡಿದು ಸೆಳೆಯೋದು, ಸಂಹಾರ ಮಾಡೋದು. ಈ ರೀತಿಯಾಗಿ ಹಾವಿನ ಮೇಲೆ ವಿಚಿತ್ರವಾಗಿರತಕ್ಕಂತಹ ಒಂದು ಸಿಟ್ಟು, ಕೋಪ, ಉದ್ವೇಗ ಬೆಳೆಸಿಕೊಂಡಿದ್ದಾನೆ ರುರು. ಹೀಗೆ ಅನೇಕ ತರಹದ ಹಾವುಗಳನ್ನು ಕೊಲ್ತಾ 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 ಮುಂದಕ್ಕೆ ಹೋಗ್ತಾ ಇರಬೇಕಾದಾಗ ಆಗ ಮಧ್ಯದಲ್ಲಿ ಮತ್ತೊಂದು ದೊಡ್ಡದಾಗಿರತಕ್ಕಂತಹ ಹಾವು ಕಾಣಿಸುತ್ತೆ. ಹಾವನ್ನು ಕೊಲ್ಲಬೇಕು ಅಂತ ಬಾಲಕ್ಕೆ ಕೈಯನ್ನು ಹಾಕ್ತಾ ಇರಬೇಕಾದಾಗ ಆ ಹಾವು ಮನುಷ್ಯನ ಭಾಷೆಯಲ್ಲಿ ಮಾತನಾಡುತ್ತೆ. ನನ್ನನ್ನು ಕೊಲ್ಲಿಕ್ ಹೋಗ್ಬೇಡ ತಡಿ, ಯಾಕಂದ್ರೆ ನೋಡು, ಎಲ್ಲಾ ಜಾತಿಯ ಹಾವುಗಳು ಕೂಡ ಕಚ್ಚುತ್ತೆ ಅಂತಲ್ಲ, ಕೆಲವು ಜಾತಿಯ ಹಾವುಗಳು ಕಚ್ಚೋದೇ ಇಲ್ಲ. ಕಚ್ಚದೇ ಇರತಕ್ಕಂತಹ ಏನೊಂದು ಹಾವಿನ ಜಾತಿ ಇದೆ ನೋಡು, ಆ ಜಾತಿಗೆ ಸೇರಿದವನು ನಾನು ಅಂತ ಈ ಹಾವು ತನ್ನ ಪರಿಚಯವನ್ನು ಮಾಡಿಸಿಕೊಡುತ್ತೆ. ಮಾಡಿಸಿಕೊಡೋದಷ್ಟೇ ಅಲ್ಲದೇನೆ, ನನ್ನ ಹೆಸರು ಡುಂಡುಭಾ ಡುಂಡುಭಾ ಅಂತ ಹೆಸರು, ನಾನು ನೀರ್ ಹಾವು, ಆಮೇಲೆ ವಿಷ ರಹಿತವಾಗಿರತಕ್ಕಂಥದ್ದು, ಅದರಿಂದಾಗಿ ಸುಮ್ಮನೆ ಮಲಗಿರ್ತಾನೆ, ಭಯ ಪಡುತ್ತೆ ಹೊರತು ನನ್ನಿಂದ ಯಾರಿಗೂ ತೊಂದರೆ ಇಲ್ಲ ಅಂತ ಇಷ್ಟು ಪರಿಚಯವನ್ನು ಮಾಡಿ ಆದ ಮೇಲೆ ಆ ರುರು ಕೇಳ್ತಾನೆ, ಏನಿದು ಮನುಷ್ಯ ಭಾಷೆಯಲ್ಲಿ ಮಾತನಾಡ್ತಾ ಇದೆಯಲ್ಲ ಅಂತ ಕೇಳಿದಾಗ, ಇಲ್ಲ, ನನಗೆ ಹಾವಿನ ಜನ್ಮ ಬಂದಿದೆ, ನಿಜವಾಗಿ ಹೇಳೋದಾದ್ರೆ ನಾನು ಹಾವು ಅಲ್ಲ, ಶಾಪಗ್ರಸ್ತನಾಗಿ ನಾನು ಹಾವಿನ ದೇಹವನ್ನು ಪಡೆದಿದ್ದೇನೆ. ಹೌದಾ, ಹಾಗಾದ್ರೆ ನಿನಗ್ಯಾಕೆ ಹಾವಿನ ದೇಹ ಬಂತು, ನನಗೆ ಅದನ್ನ ವಿಶೇಷವಾಗಿ ನನಗೆ ತಿಳಿಸುವಂಥವನಾಗು ಅಂತ ಹೇಳ್ತಾನೆ. ಆಗ ನಾನು ಹಿಂದೆ ಸಹಸ್ರಪಾತ್ ಸಹಸ್ರಪಾತ್ ಅಂತ ನನ್ನ ಹೆಸರಿನ ಒಬ್ಬ ನಾನು ಋಷಿ. ನಾನು ವಿಶೇಷವಾಗಿ ಒಬ್ಬ ಬ್ರಾಹ್ಮಣನ ಶಾಪದಿಂದಾಗಿ ನನಗೆ ಹೀಗೆ ಸರ್ಪ ಜನ್ಮ ಬಂದಿತು.
ಯಾಕೆ ಬಂತು, ಹೇಗೆ ಬಂತು ಅಂತ ನಾನಾ ವಿಧವಾಗಿರತಕ್ಕಂತಹ ಪ್ರಶ್ನೆಗಳನ್ನು ಮಾಡ್ತಾ ಇದ್ದಾನೆ. ಆ ಎಲ್ಲಾ ವಿಧವಾದ ಪ್ರಶ್ನೆಗಳನ್ನ ಬಹಳ ಸುಂದರವಾಗಿರತಕ್ಕಂತಹ ಅದೊಂದು ಕಥೆ ಇದೆ. ಅದು ಏನಿಲ್ಲ, ಚಿಕ್ಕ ಕಥೆ ಇದೆ, ಏನೂ ಇಲ್ಲಪ್ಪ. ನನಗ್ಯಾಕೆ ಹಾವಿನ ಜನ್ಮ ಬಂತು ಅಂದ್ರೆ, ನಾನು ಒಂದ್ ದಿವಸ ಹಾಗೆ ಇರ್ತಾ ನನ್ನ ಒಬ್ಬ ಆತ್ಮೀಯನಾದ ಗೆಳೆಯ ಖಗಮ ಖಗಮ ಅಂತನ್ನುವಂಥವನು, ಆ ಖಗಮ ಅಂತನ್ನುವಂಥವನು ಕೂಡ ಬ್ರಾಹ್ಮಣನಾಗಿದ್ದಾನೆ, ಪ್ರಿಯನಾಗಿರತಕ್ಕಂತಹ ಸ್ನೇಹಿತ, ತಪಸ್ವಿ, ಒಳ್ಳೆ ವಾಂಗ್ ನಿಯಮಗಳನ್ನು ಇಟ್ಟುಕೊಂಡವನು, ಅವನು ಮಾತನಾಡಿದ್ದು ಸತ್ಯ ಆಗತ್ತೆ. ಒಂದ್ ದಿವಸ ಕರ್ಮಧರ್ಮ ಸಂಯೋಗಕ್ಕೆ ಆಟ ಆಡ್ತಾ ಇರಬೇಕಾದಾಗ ಅದು ಮರಳಿನಿಂದ ಮಣ್ಣಿನಿಂದ ಹಾವನ ಮಾಡಿ ಅವನಿಗೆ ಭಯಪಡಿಸಿದೆ. ಭಯಪಡಿಸಿದಾಗ ಬಾಲ್ಯದಲ್ಲಿ ಆಟ ಆಡೋನ ಆ ಹುಲ್ಲು ಇದೆಲ್ಲ ಸೇರಿಸಿ ಹಾವನ ಮಾಡಿದ್ದನ್ನ ಭಯಪಡಿಸಿದೆ. ಭಯಪಡಿಸಿದಾಗ ಅವನು ಹಾವನ್ನ, ನಾನು ಕೃತಕ ಹುಲ್ಲಿನ ಹಾವನ್ನು ಮಾಡಿದ್ದನ್ನ ನೋಡಿ ಭಯಪಟ್ಟು ಮೂರ್ಛೆ ಹೊಂದು ಬಿದ್ದು ಬಿಟ್ಟರಿ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಎಚ್ಚೆತ್ತುಕೊಂಡ ಮೇಲೆ, ಮುಠಾಳ ಮಹಾತಪಸ್ವಿ ಇದ್ನಲ್ಲ, ಈ ತರ ನಮಗೆ ಹಾವನ್ನು ಕೃತಕ ಹಾವನ ಮಾಡಿ ನಾ ಇಲ್ಲದೆ ಇರುವಂತಹ ಅದನ್ನ ಭಯಪಡಿಸ್ತಾ ಇದ್ದೀಯಾ, ಅದಕ್ಕೆ ನೀನೇ ಹಾವಾಗಿ ಹೋಗು ಅಂತ ನನಗೆ ಶಾಪವನ್ನು ಕೊಟ್ಟ. ಆ ಶಾಪದ ಕಾರಣದಿಂದಾಗಿ ನಾನು ಹಾವಾಗಿದ್ದೇನೆ. ನನ್ನ ಉದ್ಧಾರ ಯಾವಾಗ, ನನ್ನ ಆ ಶಾಪದಿಂದ ವಿಮುಕ್ತಿ ಯಾವಾಗ ಅಂತ ನಾನು ಕೇಳಿದಾಗ ಆಗ ಹೇಳ್ತಾನೆ, ಮುಂದೆ ರುರು ಬರ್ತಾನೆ. ಆ ರುರು ಬಂದಿರುವಂತಹ ವ್ಯಕ್ತಿ ಬಂದಾಗ ಅವನನ್ನ ನೋಡಿ ನೀನು ಉದ್ಧಾರ ಆಗ್ತೀಯ ಅಂತ ಹೇಳಿದ್ದೀಯಾ ಅಂತ ನಾನು ತಡೆ, ಈಗ ನನ್ನ ಹಾವಿನ ದೇಹವನ್ನು ಬಿಡ್ತೇನೆ ಅಂತ ಅವನು ಡುಂಡುಭ ಎನ್ನುವ ಜಾತಿಗೆ ಸೇರಿದ ಹಾವಿನಲ್ಲಿ ಇರತಕ್ಕಂತಹ ಸಹಸ್ರಪಾತ್ ಎನ್ನುವ ಬ್ರಾಹ್ಮಣ ಒಳ್ಳೆ ರೂಪವಂತ ಆತನು. ಒಳ್ಳೆ ರೂಪವನ್ನು ತಾಳಿ ಆಗ ಹೇಳ್ತಾನೆ, ನಾನೇನೋ ತಮಾಷೆ ಮಾಡಿದ್ದೆ, ಅದು ನಿಜವಾಗಿ ಹೇಳ್ತೇನೆ. ಬ್ರಾಹ್ಮಣ ಸೌಮ್ಯ ಭಾವೇನ ಜಾಯತೋತಿ ಪರಾಶ್ರುತಿ. ಬ್ರಾಹ್ಮಣನಿಗೆ ಸೌಮ್ಯತನ ಇರಬೇಕು, ಸಿಟ್ಟು ಕೋಪ ಅಂತನೂ ಇರಬಾರ್ದು. ಅವನಿಗೆ ಪರಮಧರ್ಮವಾಗಿರತಕ್ಕಂಥದ್ದು ವೇದಾಧ್ಯಯನವೇ ಪರಮಧರ್ಮ ಇತ್ಯಾದಿಯಾಗಿ ಹೇಳ್ತಾ ಹೇಳ್ತಾ ಇರಬೇಕಾದ ಅಂತಹ ಸಂದರ್ಭದಲ್ಲಿ ಆಗ ರುರುವಿಗೆ ಡುಂಡುಭಾನ ಎಲ್ಲ ಹೇಳ್ದ. ಆಗ ಹೇಳ್ತಾನೆ, ಅನೇಕ ವಿಧವಾಗಿರತಕ್ಕಂತಹ ರುರುಗೆ ಈ ಸಹಸ್ರಪಾದ ಹೇಳ್ತಾ ಇದ್ದಾನೆ ಏನಂತಂದ್ರೆ, ಅನೇಕ ವಿಧವಾಗಿರತಕ್ಕಂತಹ ಸರ್ಪಗಳನ್ನ ಜನಮೇಜಯ ಮಹಾರಾಜ ಸಂಹಾರವನ್ನು ಮಾಡಿದ್ದಾನೆ. ಆ ಸಂದರ್ಭದಲ್ಲಿ ಯಜ್ಞದಲ್ಲಿ ಆಹುತಿಯನ್ನಾಗಿ ಅದನ್ನು ಸರ್ಪಗಳನ್ನೆಲ್ಲವನ್ನು ಕೊಡ್ತಾ ಇರುವಂತಹ ಪ್ರಸಂಗದಲ್ಲಿ ಆಸ್ತೀಕ ಆಸ್ತೀಕ ಅಂತನ್ನುವಂತಹ ಒಬ್ಬ ವ್ಯಕ್ತಿ, ಬ್ರಾಹ್ಮಣ, ಪುಟ್ಟ ಬ್ರಾಹ್ಮಣ ಬಂದು ಆ ಸಂಪೂರ್ಣವಾಗಿರತಕ್ಕಂತಹ ಯಜ್ಞವನ್ನ ನಿಲ್ಲಿಸಿದ. ಹೌದಾ, ಹಾಗಾದ್ರೆ ಅದೇನು, ಅದು ಯಾಕೆ ಸರ್ಪಯಾಗನ ಯಾಕೆ ನಡೀತು, ಅದರ ಕಥೆಯನ್ನು ಹೇಳಬೇಕು ಅಂತ ರುರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾನೆ. ಈ ರೀತಿಯಾಗಿ ಪ್ರಶ್ನೆಯನ್ನ ಮಾಡಿದಾಗ ಸಂಪೂರ್ಣವಾಗಿರತಕ್ಕಂತಹ ಆ ಯಾವ ರೀತಿಯಾಗಿ ಯಜ್ಞ ಪ್ರಾರಂಭ ಆಯಿತು, ಮತ್ತೆ ಮಧ್ಯದಲ್ಲಿ ಯಜ್ಞ ಹೇಗೆ ನಿಲ್ಲಿತು ಅಂತ ನಮ್ಮ ಕಥೆಯನ್ನ ಮುಂದೆ ಮಹಾಭಾರತ ಹೇಳುತ್ತೆ. ಅದನ್ನ ನಾಳಿನ ದಿವಸ ಶ್ರವಣವನ್ನು ಮಾಡೋಣ ಅಂತ ಹೇಳ್ತಾ, ಅನೇನ ಭಾವಿಯತ್ ಪುಣ್ಯಂ ಅವಾಪ್ನೋತು ಗುರುರ್ಮಮ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ಯದಲ್ಲಿ ಸ್ವಲ್ಪ ಅಡಚಣೆ ಆಯಿತು, ಮುಂದಿನ ಇನ್ನು ನಾಳಿನಿಂದ ಆ ತರಹ ಆಗದೇ ಇದ್ದಂತೆ ಸುವ್ಯವಸ್ಥೆಯನ್ನು ಮಾಡಿಕೊಳ್ಳುತ್ತೇವೆ. ನೀವು ಕೇಳಿ, ಇನ್ನು ನಿಮ್ಮವರಿಗೂ ಕೂಡ ಈ ತರಹ ಸಂಕಲ್ಪಪೂರ್ವಕವಾಗಿ ಬಂದು ಪಾಲ್ಗೊಳ್ಳಿಕ್ಕೆ ಹೇಳಿ ಆಗುವುದು. ಅಷ್ಟೇ ಅಲ್ಲದೇನೆ ಪ್ರಾರಂಭ ಮಾಡಿದಾಗ ನಿಮಗೆ ವಿಷಯ ತಲುಪಬೇಕಾದ್ರೆ, ಅರ್ಥಾತ್ ನೋಟಿಫಿಕೇಶನ್ ಬರಬೇಕು ಅಂತ ಇದ್ದರೆ ಇದಕ್ಕೆ ಚಾನಲ್ಗೆ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತೊಬ್ಬರಿಗೂ ಕೂಡ ಅದನ್ನು ಸೂಚನೆ ಮಾಡಿದರೆ ಯಾವುದೇ ಒಂದು ಧಾರ್ಮಿಕವಾದ ಕಾರ್ಯಕ್ರಮಗಳು, ಉಪನ್ಯಾಸರು ಬಂದಾಗ ಎಲ್ಲ ವಿಷಯಗಳು ನಿಮಗೆ ತಲುಪುತ್ತೆ ಅಂತ ಹೇಳ್ತಾ, ಇದು ಚಾತುರ್ಮಾಸ್ಯ ಪರಮ ಪವಿತ್ರವಾಗಿರತಕ್ಕಂತಹ ಕಾಲ. ಈ ಕಾಲದಲ್ಲಿ ನೀವು ಕೇಳಿದರೂ ಕೂಡ ಅಭೂತಪೂರ್ವವಾಗಿರತಕ್ಕಂತಹ ಪುಣ್ಯ ಬರುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಜೊತೆಗೆ ನಾಲ್ಕಾರು ಜನರಿಗೆ ನೀವು ಕೂಡ ಕೇಳಿಸಿ, ಅದು ಕೂಡ ದೇವರು ಪರಮ ಪುಣ್ಯವನ್ನು ದೇವರು ಕೊಡಿಸ್ತಾನೆ. ಆದ್ದರಿಂದಾಗಿ ನೀವೇನು ಶ್ರಮ ಪಡುವುದು ಬೇಡ, ನಾಲ್ಕಾರು ಜನರಿಗೆ ಬಂದು ಭೇಟಿಯಾದವರು ಕೇಳಿ ಅಂತ ಹೇಳಿ ಅವ್ರಿಗೂ ಕೇಳುವುದಕ್ಕೆ ಪ್ರೇರಣೆಯನ್ನು ಮಾಡಿದ್ರೆ ದೇವರು ನಮ್ಮ ಮಕ್ಕಳು, ಸಂತಾನ, ಸಂತತಿಗೆ ವಿಶೇಷವಾಗಿರತಕ್ಕಂತಹ ಆಯುಷ್ಯ ಆರೋಗ್ಯಾದಿಗಳನ್ನ ಅಭಿವೃದ್ಧಿ ಮಾಡ್ತಾನೆ ದೇವರು. ಇದರಲ್ಲಿ ಯಾವ ಪ್ರಶ್ನೆಗಳು ಯಾವ ಪ್ರಶ್ನೆಯೂ ಇಲ್ಲ. ಕೂತಲ್ಲೇ ನೀವು ನಿಂತಿರೋ ಕೂತ ಸ್ಥಳದಲ್ಲಿ ಏನೇ ಕೇಳುವಂತಹ ಇದೊಂದು ಪರಮ ಪವಿತ್ರವಾದ ಕಾಲ, ಇದೊಂದು ಸುಯೋಗ, ಇದನ್ನು ಯಾರೂ ಕೂಡ ಕಳೆದುಕೊಳ್ಳುವುದು ಬೇಡ ನೀವು ಅಂತ ಹೇಳ್ತಾ, ಅನೇನ ಭಾವಿ ಯತ್ಪುಣ್ಯಂ ಅವಾಪ್ನೋತು ಗುರುರ್ಮಮ ಶ್ರೀಕೃಷ್ಣಾರ್ಪಣಮಸ್ತು.